ಹಾಯ್ ಫ್ರೆಂಡ್ಸ್, ಇವತ್ತಿನ KRS ಡ್ಯಾಮ್ನ ನೀರಿನ ಮಟ್ಟ ಮತ್ತು ಒಳಹರಿವು ಎಷ್ಟು ಇದೆ ಅಂತ ತಿಳಿದುಕೊಳ್ಳಿ ಬಿಡೋಣ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಫ್ರೆಂಡ್ಸ್, 14 ಜುಲೈ 2024ರ KRS ಡ್ಯಾಮ್ನ ವಾಟರ್ ಲೆವೆಲ್ಲು 104 ಅಡಿ 5 ಇಂಚು ಇದೆ. ಇನ್ನು KRS ಡ್ಯಾಮ್ನ ಮ್ಯಾಕ್ಸಿಮಮ್ ವಾಟರ್ ಲೆವೆಲ್ಲು 124 ಅಡಿ 8 ಇಂಚು ಇದೆ. ಸೊ ಇನ್ನು KRS ಡ್ಯಾಮ್ನ ಮ್ಯಾಕ್ಸಿಮಮ್ ವಾಟರ್ ಸ್ಟೋರೇಜ್ ಕೆಪಾಸಿಟಿ ಬಂದು 49.45 TMC. ಇವತ್ತು KRS ಡ್ಯಾಮ್ನಲ್ಲಿ 26.54 TMC ನೀರು ಇದೆ. ಇನ್ನು ಇಂದಿನ ಇನ್ಫ್ಲೋ ಅಂದರೆ ಒಳಹರಿವಿನ ವಿಚಾರಕ್ಕೆ ಬರೋದಾದರೆ 4673 ಕ್ಯೂಸೆಕ್ ನೀರು ಇನ್ಫ್ಲೋ ಆಗಿದೆ. ಇನ್ನು ಹೊರಹರಿವಿನ ವಿಚಾರಕ್ಕೆ ಬರುವುದಾದರೆ 2507 ಕ್ಯೂಸೆಕ್ ನೀರು ಹೊರಹರಿವು ಆಗ್ತಾ ಇದೆ. ಇನ್ನು ಲಾಸ್ಟ್ ಇಯರ್ ಈ ಟೈಮ್ನಲ್ಲಿ KRS ಡ್ಯಾಮ್ನಲ್ಲಿ 88 ಅಡಿ 1 ಇಂಚು ನೀರಿತ್ತು ಮತ್ತು 14.83 TMC ನೀರು ಸ್ಟೋರೇಜ್ ಆಗಿತ್ತು.